ಈಗ ನಾವು ಎಲ್ಲಿಗೆ ಬಂದು ನಿಂತಿದ್ದೇವೆ ಅಂದರೆ ಪತ್ರಿಕೆಗಳಿಗೆ ಸಾಹಿತ್ಯ ಬೇಡ ಅನ್ನುವ ಸ್ಟೇಜಿಗೆ ಬಂದು ನಿಂತಿದ್ದೇವೆ. ಈ ಪತ್ರಕರ್ತರಿಗೆ ಸ್ವತಃ ಅವರಿಗೇ ಒಂದಿಷ್ಟು ತಪ್ಪು ತಿಳುವಳಿಕೆ ಇರುತ್ತೆ ಮತ್ತು ಅವ್ರ ಬಗ್ಗೆ ಹೊರಗಡೆಯವರಿಗೂ ತಪ್ಪು ತಿಳುವಳಿಕೆ ಇರುತ್ತೆ. ಹೂವಿನಹಳ್ಳಿ ನರಸಿಂಹಮೂರ್ತಿ ಅವರು ಫೋನ್ ಮಾಡಿ ಹೀಗೊಂದು ಪುಸ್ತಕ ಬಿಡುಗಡೆ ಇದೆ, ನೀವು ಬರಬೇಕು ಅಂತ ಹೇಳಿದರು. ನಾನು ಆಯಿತು ಅಂತ ಹೇಳಿದೆ. ಆಮೇಲೆ ಇನ್ನೊಂದು ದಿವಸ ಪುಸ್ತಕ ತರಿಸ್ಕೊಟ್ಟು, ಸರ್ ನೀವು ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತಂದರು. ಬೇಂದ್ರೆ ಸಾಹಿತ್ಯವನ್ನು ವಿಮರ್ಶೆ ಮಾಡಿದ ಪುಸ್ತಕದ ಬಗ್ಗೆ ನಾನೇನು ಮಾತಾಡೋದು? ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ. ವಿಮರ್ಶಾ ದೃಷ್ಟಿಯಿಂದ ಯಾವ ಪುಸ್ತಕವನ್ನು ಓದ, ನನ್ನ ಸಂತೋಷಕ್ಕೆ ನಾನು ಸಾಹಿತ್ಯವನ್ನು ಓದ್ಕೊಂಡವನು. ಆಗ ಅವ್ರಿಗೆ ಹೇಳಿದೆ, ಇಲ್ಲ ರೀ ಸಾಧ್ಯ ಇಲ್ಲ, ನಾನು ಈ ಪುಸ್ತಕದ ಬಗ್ಗೆ ಮಾತಾಡಲ್ಲ, ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳಿದ ಮೇಲೆ ರಾಜಪ್ಪ ದಳವಾಯಿಯವರು ಪುಸ್ತಕದ ಬಗ್ಗೆ ಮಾತಾಡುವ ಕಷ್ಟಕ್ಕೆ ಸಿಲುಕಿದರು ಅಂತ ನಾನು ಅಂದ್ಕೊಳ್ತೇನೆ. ನಾನು ಹೇಳಿದ ತಕ್ಷಣ ಅವ್ರು ಹೇಳಿದೆ, ಸರ್ ನಿಮಗೆ ಗೊತ್ತಿಲ್ಲದೆ ಇರೋದು ಏನಿದೆ ಸರ್ ಅಂತೇಳಿ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ದಿನಕ್ಕೊಂದು 50 ಬಾರಿ ಆದರೂ ಕೇಳ್ತಾ ಇದ್ದೆ, ನಿಮಗೆ ಗೊತ್ತಿಲ್ಲದೆ ಇರೋದು ನಿಮಗೆಲ್ಲ ಗೊತ್ತಲ್ಲ ಸರ್ ಅಂತೇಳಿ. ನನಗೇನು ಗೊತ್ತಿಲ್ಲ ಅನ್ನೋದು ನನಗೆ ಮಾತ್ರ ಗೊತ್ತೋದು, ಬೇರೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾನು ಈ ಪುಸ್ತಕವನ್ನು ಎಲ್ಲ ಲೇಖನಗಳನ್ನು ಓದಿದೆ, ನಾನು ಸಂತೋಷಕ್ಕಾಗಿ ಓದ್ಕೊಂಡಿದ್ದು. ದಳವಾಯಿಯವರು ಭಾಳ ಸ್ಪಷ್ಟವಾಗಿ ಅದನ್ನು ಗುರುತಿಸ್ತಾರೆ. DR ಅವರು, ಕೀರಮ್ ಅವರು ಮತ್ತು ನಟರಾಜ್ ಹುಳಿಯಾರ್ ಅವರ ಬೇಂದ್ರೆ ಬಗ್ಗೆ, ಬೇಂದ್ರೆ ಸಾಹಿತ್ಯದ ಬಗ್ಗೆ ಏನು ಅಂತ ಹೇಳ್ತಾರೆ. ಆದಷ್ಟರ ಮಾಹಿತಿಗಳಿದ್ದಾವೆ. ನನಗೆ ನಾವೆಲ್ಲ ಪತ್ರಕರ್ತರಾಗಿರೋದ್ರಿಂದ ನಮಗೆ ಈ ಸುದ್ದಿ ಪ್ಯಾಕೇಜ್ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀವಿ. ನಾವು ಯಾವಾಗಲೂ ಒಂದು ಸುದ್ದಿ ಪ್ಯಾಕೇಜ್, ಒಂದು ಮೇನ್ ಸುದ್ದಿ ಇರುತ್ತೆ, ಅದಕ್ಕೊಂದು ಬಾಕ್ಸು, ಅದಕ್ಕೊಂದು ಗ್ರಾಫಿಕ್ಸು, ಅದಕ್ಕೊಂದು ಅಂಕಿಅಂಶ ಅಂತೆಲ್ಲ ಕೊಟ್ಟು ಆಮೇಲೆ ಕೋಟ್ ಕೊಡ್ತೀವಿ ಯಾರೋ ಒಂದೆರಡು ಜನರದ್ದು. ಆ ನಮೂನಿ ಪ್ರಯತ್ನಗಳೆಲ್ಲ ಇದ್ವು ಇದರೊಳಗೆ. ಒಂದೆರಡು ಕೋಟ್ಗಳು, ಕಿರಮ್ ನಾಗರಾಜ್ ಹಿಂಗೆ ಹೇಳ್ತಾರೆ, DR Nagaraj ಹಿಂಗೆ ಹೇಳ್ತಾರೆ, ಇವರು ನಟರಾಜ್ ಹುಳಿಯಾರ್ ಅವರು ಹಿಂಗೆ ಹೇಳ್ತಾರೆ ಅಂತ ಒಂದು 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 ಪ್ಯಾಕೇಜ್ ಅವರ ಎಲ್ಲ ಲೇಖನಗಳಲ್ಲಿ ಅದನ್ನು ಕಾಣಿಸ್ತಾ ಇತ್ತು. ನಾನು ಪತ್ರಕರ್ತ ಆಗಿರೋದ್ರಿಂದ ನನಗೆ ಹಂಗೆ ಅನಿಸಿರೋ ಸಾಧ್ಯತೆ ಇದೆ. ಈಗ ದಳವಾಯಿಯವರು ಹೇಳಿದ ಮೇಲೆ ಬಹುಶಃ ಇನ್ನೊಂದು ಪುಸ್ತಕವನ್ನು ಹೂವಿನಹಳ್ಳಿಯವರು ಬರೀತಾರೆ ಅಂತ ನಾನು ಅಂದ್ಕೊಳ್ತೀನಿ. ಅವರು ಮುಂದೋಗಿ ಕುರ್ತಕಟ್ಟಿಯವರನ್ನು ಓದಿ, ರಾಘವೇಂದ್ರ ರಾಯರನ್ನು ಓದಿ, GS ಆಮೂರನ್ನು ಓದಿ ಇನ್ನೊಂದು, ಯಾಕೆಂದರೆ ಈಗಾಗಲೇ 4ನೇ ಪುಸ್ತಕ ಇದು ಬೇಂದ್ರೆ, ಇನ್ನೊಂದು ಪುಸ್ತಕ ಬರೋ ಸಾಧ್ಯತೆ ಅಂತೂ ಇದೆ, ಬರಲಿ ಅಂತ ನಾನು ಬಯಸ್ತೇನೆ.
ದಳವಾಯಿಯವರು ಅವ್ರ ಭಾಷಣ ಶುರು ಮಾಡುವಾಗ ಭಾಳ ಸೈಲೆನ್ಸ್ ಆಗಿದೆ ಇದು ಅಂತ ಭಾಳ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇದ್ರು. ಇದು ಸಂಜೆ ಕಾಲೇಜು ಸರ್, ಬೆಳಗಿನ ಕಾಲೇಜಾದರೆ ಗಲಾಟೆ ಇರುತ್ತೆ, ಸಂಜೆ ಕಾಲ ಆಗಿರೋದ್ರಿಂದ ಸ್ವಲ್ಪ ಸೈಲೆನ್ಸ್ ಇರುತ್ತೆ. ಇನ್ನೊಂದು, ಇವತ್ತು ಪ್ರೇಮಿಗಳ ದಿನದಂದೇ ನಮಗೆ ಒಲವೇ ನಮ್ಮ ಬದುಕು, ನಾನು ಬಡವ ಆತ ಬಡವಿ ಅನ್ನೋ ಪದ್ಯವನ್ನು ಹೇಳಿಕೊಟ್ಟ ಬೇಂದ್ರೆಯವರ ಬಗ್ಗೆ ನೆನಪಿಸ್ಕೊಳ್ಳುವಂತಹ ಕಾಲದಲ್ಲಿ ಕಾಲ ಅವಕಾಶವನ್ನು ಮಾಡಿಕೊಟ್ಟಿದ್ದ ಹೂವಿನಹಳ್ಳಿಯವರಿಗೆ ನಾನು ಅಭಿನಂದಿಸ್ತೇನೆ. ಅದೇ ಮಾತನ್ನು ಹೇಳ್ತಾ, ಬಳಸಿಕೊಂಡೆವು ಅದನ್ನು ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ಹೇಳಿದ್ರಲ್ಲ, ಅದು ಇನ್ನೂ ಪೂರ್ತಿ ಅರ್ಥ ಆಗಿಲ್ಲ ಅಂತ ದಳವಾಯಿಯವರು ಹೇಳ್ತಾ ಇದ್ರು. ನೀವು ಒಂಚೂರು MG ರೋಡಿಗೆ ಬ್ರಿಗೇಡ್ ರೋಡಿಗೆ ಬಂದರೆ ಗೊತ್ತಾಗುತ್ತೆ ನಿಮಗೆ ಯಾವುದಕ್ಕೆಲ್ಲ ಬಳಸ್ಕೊತಾ ಇದ್ದಾರೆ ಅಂತೆ. ಅದಕ್ಕೂ ಇದಕ್ಕೂ ಯಾವುದಕ್ಕೂ ಎಲ್ಲದಕ್ಕೂ ಬಳಸ್ಕೋತಾರೆ ಅಲ್ಲಿ ಅಂತ ಒಂದು ಇದು ಸಿಗತ್ತೆ. ನಾನು ಪ್ರತಿ ವರ್ಷ ನಮ್ಮ ಸಬ್ ಎಡಿಟರ್ಗಳನ್ನು ಸಂದರ್ಶನ ಮಾಡ್ತಾ ಇರ್ತೇನೆ. ಈಗ ನಾವು ಎಲ್ಲಿಗೆ ಬಂದು ನಿಂತಿದ್ದೇವೆ ಅಂದರೆ ಪತ್ರಿಕೆಗಳಿಗೆ ಸಾಹಿತ್ಯ ಬೇಡ ಅನ್ನುವ ಸ್ಟೇಜಿಗೆ ಬಂದು ನಿಂತಿದ್ದೇವೆ. ಆದರೆ ಸಹಜವಾಗಿ ಕೇಳ್ತೇವೆ, ಏನ್ರಿ ನೀವು ಏನು ಓದ್ಕೊಂಡಿದ್ದೀರಿ ಅಂತೇಳಿ. ಬಹುತೇಕ ಜನ ಉತ್ತರ ಒಂದೇ, ತೇಜಸ್ವಿಯನ್ನು ಓದಿದ್ದೀವಿ ನಾವು ಅಂತೇಳಿ. ನನಗೆ ಭಾಳ ಆಶ್ಚರ್ಯ, ತೇಜಸ್ವಿ ಏನು ಇಷ್ಟೆಲ್ಲ ಇದು ಅಂತೇಳಿ. ಆಮೇಲೆ ಗೊತ್ತಾಗಿದ್ದೇನು ಅಂದರೆ ಟೆಕ್ಸ್ಟ್ ಬುಕ್ ಅದು. ತೇಜಸ್ವಿ ಟೆಕ್ಸ್ಟ್ ಬುಕ್ ಆಗಿರೋದ್ರಿಂದ ಕರವಾಲ ಓದಿರ್ತಾರೆ, ಇನ್ನೊಂದು ಓದ್ಕೊ ಬಂದಿರ್ತಾರೆ. ವಿಮರ್ಶೆ ಬಹಳ ಕಷ್ಟ ಈಗ. ನಾನು ಪ್ರತಿ ದಿವಸ ಅದನ್ನು ಅನುಭವಿಸ್ತೇನೆ. ವಿಮರ್ಶೆಯ ಕಾಲವೂ ಅಲ್ಲ ಇದು. ಈಗ ಈ ಯಾರನ್ನೂ ಯಾರೂ ವಿಮರ್ಶೆ ಮಾಡುವ ಸ್ಟೇಜಲ್ಲಿ ಇಲ್ಲ ನಾವೀಗ. ಈಗಷ್ಟೇ ಮೊನ್ನೆ ನೀವು ನೆನೆಸ್ಕೊಂಡಿದ್ದಕ್ಕೆ ಕೇಳ್ತೇನೆ, ಚಲನಚಿತ್ರೋತ್ಸವದ ಬಗ್ಗೆ ಒಂದು ಎಡಿಟೋರಿಯಲ್ ಬರೆದೆ ನಾನು. ಏನೇನು ತೊಂದರೆಗಳಾಗಿದ್ದಾವೆ, ಏನು ಆಗಬೇಕಾಗಿತ್ತು ಚಲನಚಿತ್ರೋತ್ಸವ ಅಂಥೇಳಿ. ನನಗೆ ಅವತ್ತಿಡೀ ದಿವಸ ಕುತ್ಕೊಳ್ಳಿಕ್ಕಾಗದೇ ಇರುವಷ್ಟು ಫೋನ್ಗಳು ಬಂದವು ಅಧಿಕಾರಸ್ಥರಿಂದ. ಅದೇ ನಮ್ಮನೆ ಸಾಹಿತ್ಯ. ನಾನು ಹೋದಲ್ಲೆಲ್ಲ ನನಗೆ ದೊಡ್ಡ ಪ್ರಶ್ನೆ ಇರೋದು, ನೀವು ಕವಿತೆಯನ್ನು ಯಾಕೆ ಪ್ರಿಂಟ್ ಮಾಡ್ತಾ ಇಲ್ಲ, ಕಥೆಯನ್ನು ಯಾಕೆ ಪ್ರಿಂಟ್ ಮಾಡ್ತಾ ಇಲ್ಲ, ನೀವು QR code ಕೊಟ್ಟು ಆನ್ಲೈನಲ್ಲಿ ಹಾಕ್ತಾ ಇದ್ದೀರಿ ಯಾಕೆ ಅಂತೇಳಿ. ಇನ್ನೊಂದು ಪ್ರಶ್ನೆ, ಪ್ರಜಾವಾಣಿಯಲ್ಲಿ ವಿಮರ್ಶೆ ಬರ್ತಿತ್ತು, ಅದನ್ನು ಯಾಕೆ ನಿಲ್ಲಿಸಿದ್ರಿ ಅಂತೇಳಿ. ತುಂಬ ಜನ ವಿಮರ್ಶೆಯನ್ನು ಬಯಸಲ್ಲ ಈಗ. ಸಾಮಾಜಿಕ ಜಾಲತಾಣ ಬಂದ ಮೇಲೆ ವಿಮರ್ಶೆ ಬಯಸಲ್ಲ. ಏನಾಗಿದೆ, ನಾನು ವಾರಕ್ಕೆ ಒಂದು ಕವಿತೆಯನ್ನು ಹಾಕ್ಬೋದು ಪ್ರಜಾವಾಣಿಯಲ್ಲಿ, ಪ್ರಿಂಟಲ್ಲಿ ಹಾಕೋಕ್ಕೆ ಸಾಧ್ಯ ಇರೋದು ಒಂದು ಕವಿತೆ. ನನಗೊಂದು 150 ಕವಿತೆ ಬರುತ್ತೆ. 150 ಕವಿತೆ ನಾನು ಒಂದು ಕವಿತೆ ಹಾಕಿದರೆ 149 ಕವಿತೆಗಳನ್ನು ಫೇಸ್ಬುಕ್ಕಲ್ಲಿ ಹಾಕಿ ಪ್ರಜಾವಾಣಿ ರಿಜೆಕ್ಟ್ ಮಾಡಿದ ಕವಿತೆ ಇದು ಅಂತ ಹಾಕ್ತಾರೆ.
ನಾನು ಏನು ಮಾಡಲಿ? ಹಾಂ, ಆಮೇಲೆ ನೀವು ಯಾವ್ದು ಬರೆದ್ರೂ ನಿಮಗೆ ಲೈಕ್ ಸಿಗತ್ತೆ. ಆ ಕಾರಣಕ್ಕಾಗಿ ಅದನ್ನು ಮಾಡೋಕ್ಕಾಗಲ್ಲ. ಮತ್ತು ವಿಮರ್ಶೆಯನ್ನು ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಸಾಮಾಜಿಕ ಜಾಲತಾಣಗಳ ಬಂದ ಮೇಲೆ ಎಲ್ಲರಲ್ಲಿ ಹೋಗಿದೆ ಅಂತ ನನ್ನ ಅನುಭವ. ಆ ಕಾರಣಕ್ಕಾಗಿ ವಿಮರ್ಶೆ, ನೀವು ಇಷ್ಟೆಲ್ಲ ವಸ್ತುನಿಷ್ಠ ವಿಮರ್ಶೆಗಳನ್ನೆಲ್ಲ ಮಾಡೋದು ಭಾಳ ಕಷ್ಟ. ಹೂವಿನಹಳ್ಳಿಯವರು ಬೇಂದ್ರೆ ಬಗ್ಗೆ ಮಾಡಿದರು. ಸರಿ ತಪ್ಪು ಅಂತ ಹೇಳೋದಕ್ಕೆ ಬೇಂದ್ರೆ ಇಲ್ಲ. ಈಗ ಜೀವಂತ ಇದ್ದವ್ರ ಬಗ್ಗೆ ನೀವು ವಿಮರ್ಶೆ ಮಾಡೋದು ಭಾಳ ಕಷ್ಟ ಇದೆ ಈಗ. ಹಾಗಾಗಿ ವಿಮರ್ಶೆಯನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕೂಡ ನಮ್ಮ ಎಲ್ಲರಿಗೆ, ಸಾಹಿತಿಗಳಿಗಾಗಲಿ ಸಾಮಾನ್ಯ ಜನರಿಗಾಗಲಿ, ಜೊತೆಗೆ ನಾನು ಕೆಲಸ ಮಾಡ್ತಾ ಇರೋದು ರಾಜಕಾರಣಿಗಳ ಜೊತೆ ಆಗಿರೋದ್ರಿಂದ ಅವರಿಗೂ ಕೂಡ ವಿಮರ್ಶೆ ಅಂತಂದರೆ ಬರೇ ಒಂದು ಕೃತಿಯದ್ದಷ್ಟೇ ಅಲ್ಲ, ಅವ್ರ ಕೆಲಸಗಳನ್ನು ವಿಮರ್ಶೆ ಮಾಡಿದ್ರಾಗೆ ತಪ್ಪನ್ನು ಗುರುತಿಸಿದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕೊಡಲಿ. ಇದು ಕೊಡದೇ ಇರೋದಕ್ಕೆ ಕಾರಣ ಏನು ಅಂತಂದರೆ ನಮ್ಮಲ್ಲಿ ಓದು ಕಡಿಮೆ ಆಗಿರೋದೇ ಕಾರಣ. ನಾವು ನಿರಂತರವಾಗಿ ಓದ್ಕೊಂಡಿದ್ದರೆ, ಸಾಹಿತ್ಯ ಓದ್ಕೊಂಡಿದ್ರೆ ವಿಮರ್ಶೆಯನ್ನು ಸಹಿಸಿಕೊಳ್ಳುವ ಶಕ್ತಿ ಕೂಡ ಬರುತ್ತೆ. ಅಂಥದ್ದು ಬರಲಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ನನಗೇನೋ ತಿಳಿದಿದೆ ಅಂತ ಕರೆದಿದ್ದಕ್ಕಾಗಿ ಹೂವಿನಹಳ್ಳಿ ನರಸಿಂಹಮೂರ್ತಿಯವರಿಗೆ, ಗೋಧೂಳಿ ಸಂಘದವರಿಗೆ ಮತ್ತು ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ಎಲ್ಲ ಸ್ನೇಹಿತರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.